Yogeshwar Channapatna by election.
ನೀವು CP ಅಂದ ತಕ್ಷಣ ಕಾಂಗ್ರೆಸ್ ಪ್ರೆಸಿಡೆಂಟ್ ಅಂತ ರೀ. Congress president already is in Congress.
CP Yogeshwar.
ನಮ್ಮ ನೋಡಿ ನೋಡಿ, ಅದು ಯಾವುದೇ ರೀತಿಯಾದಂಥ ಚರ್ಚೆ ನಡೆದಿಲ್ಲ ನನಗೆ ಗೊತ್ತಿರೋ ಹಾಗೆ.
ಚನ್ನಪಟ್ಟಣದ ಅಭ್ಯರ್ಥಿ ಮಾಡಕ್ಕೆ ಏನಾದ್ರು ಟ್ರೈ ಮಾಡ್ತಾ ಇದೆಯಾ ಕಾಂಗ್ರೆಸ್?
ನನಗೇನು ಮಾಹಿತಿ ಇದೆ ಅಂದರೆ, CP Yogeshwar ಅವರು ಮೊನ್ನೆ ದಿಲ್ಲಿಗೆ ಹೋದಾಗ ಅವರೇನೋ ಸರಿಯಾಗಿ ಸ್ಪಂದಿಸಿಲ್ಲ ಅಂತ ಹೇಳಿದಕ್ಕೆ ಅವ್ರು ಬಂದು ಇಲ್ಲಿ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರಿಗೆ ಟಿಕೆಟ್ ಕೊಡೋದಾ ಬಿಡೋದಾ ವಿಚಾರ ಅದು BJPಗೆ ಬಿಟ್ಟಿರೋದು.
ಅಲ್ಲ, ಅವ್ರು ಒಂದ್ ವೇಳೆ ಕಾಂಗ್ರೆಸ್ ಕಡೆ ಬಂದ್ರೆ ತಾವೇನಾದ್ರು?
ನಾವೇನು ನೋಡೋಣ, ತೀರ್ಮಾನ ತಗೊಳ್ಳೋಣ. ನಾವು ಯಾಕೆ ಹೇಳಬೇಕು? ಬರಲಿ ಅವ್ರು ಏನಾದರೂ ಇದ್ದರೆ. ನಾನು ಹೇಳಿದ್ದೀನಲ್ಲ, ಮುಂಚೆಯಿಂದಾನೇ ಹೇಳಿದ್ದೀನಿ, ಯಾರೇ ನಮ್ಮ ಪಕ್ಷ ತತ್ವ ಸಿದ್ಧಾಂತವನ್ನು ಒಪ್ಕೊಂಡು ಬಂದ್ರೆ ಅವ್ರಿಗೆ ಸ್ವಾಗತ, ನೀವು ಕೂಡ ಬರ್ಬೋದು, ಅದರಲ್ಲಿ ಯಾವುದೇ ತಕರಾರು ನಮ್ದು ಇರೋದಿಲ್ಲ. ಆದರೆ ನಮ್ದು ಕಂಡೀಷನ್ ಏನಂದರೆ ನಮ್ಮ ಸಿದ್ಧಾಂತ ನಮ್ಮ ತತ್ವ ಒಪ್ಕೊಂಡು ಬರಬೇಕು ಅಷ್ಟೇ ಅಂತ ನಾವು ಹೇಳ್ತಾ ಇರೋದು. ಒಂದನೇದು. ಎರಡನೇದು, ಪದೇ ಪದೇ ಹೇಳ್ತಾ ಇದ್ದೀನಿ, BJPನಲ್ಲಿ ನಾಯಕತ್ವದ ಕೊರತೆ ಇದೆ, ಅಲ್ಲಿ ನಾಯಕತ್ವದ ತಿಕ್ಕಾಟ ನಡೀತಾ ಇದೆ. ಇವೆಲ್ಲ ವಿಜೇಂದ್ರ ಅವರ ವಿರುದ್ಧ ಬಂಡಾಯ, ಅಶೋಕ್ ಅಣ್ಣನ ವಿರುದ್ಧ ಬಂಡಾಯ, ಅದ್ರ ಪರಿಣಾಮ ಆಗಿ ಇವೆಲ್ಲ ಆಗ್ತಾ ಇದೆ. BJPಯವರು ಅವರ ಅಸಮರ್ಥ ನಾಯಕತ್ವವನ್ನು ಮುಚ್ಚಾಕ್ಲಿಕ್ಕೆ ಇವತ್ತು ರಾಜ್ಯಪಾಲರ ಕಚೇರಿಯನ್ನು ಉಪಯೋಗ ಮಾಡ್ತಾ ಇದ್ದಾರೆ ಅಷ್ಟೇ. ಸಿಂಪಲ್ ಆಸ್ that ಅಲ್ವಾ?